ಅಲ್ಲಿ ಎತ್ಕೊಳ್ಳಿ.
ಇಲ್ಲ.
ಯಾಕೆ?
ನಂಗೆ ಎತ್ಕೊಳಕ್ ಬರಲ್ಲ.
ಯಾಕೆ?
ನಂಗೆ ಎತ್ಕೊಳಕ್ ಬರಲ್ಲ.
ಮತ್ತೆ ಚೇರ್ ಹಾಕೊಂಡಿದ್ಯಾ ಇಲ್ಲಿ?
ಅದು ಆ ಕಡೆ ಐತೆ.
ಹಾಂ, ಹೆಂಗೆ ಎತ್ಕೋತೀಯಾ? ಹಾಂ.
ಬರುತ್ತೆ. ನೀವು.
ವಾವ್ ವಾವ್ ವಾವ್, ಅದೇನೇ ಇದು? ಸಾಲ್ಟಾ ಅದು? ಯಾರು ಕೊಟ್ಟಿದ್ದ ಅವತ್ತು ಸಾಲ್ಟು? ಸಾಲ್ಟ್ ಯಾರು ಕೊಟ್ಟಿದ್ದು ಹೇಳು.
ಲೋಚನ್ ಅವರಪ್ಪ.
ಲೋಚನ್ ಅವ್ರ ಅಪ್ಪ ಕೊಟ್ಟರು ಸಾಲ್ಟು.
ಹ್ಞೂ.
ಹ್ಞೂ, ಆಮೇಲೆ ಏನು ಕೊಟ್ಟರು?
ಸಿಗ್ತಾ ಇಲ್ಲ.
ಸಿಕ್ತಿಲ್ಲ? ಬೇಕಾ?
ಹ್ಞೂ.
ಹ್ಞೂ, ಇದು ಗ್ಲೂಕೋಸ್, ಇದು ಸಾಲ್ಟ್ ಅಲ್ಲ. ವೈಟ್ ವೈಟ್ಗೆ ಸಾಲ್ಟಾ? ಹಾಂ, ವೈಟ್ ವೈಟ್ ಸಾಲ್ಟಾ?
ಇಲ್ಲ.
ಹ್ಞೂ, ಇಬ್ಬರು ತಿನ್ನಬೇಕು.
ತಡಿ.
ಹ್ಞೂ, ಕವರ್ ಓಪನ್ ಮಾಡಿ ಫುಲ್ಲು. ಮಮ್ಮಿ ಹಾಕೊಡುತ್ತಾ? ಹ್ಞೂ ಹ್ಞೂ, ಹೇಳ್ಕೊ. ಹ್ಞೂ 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 ಹ್ಞೂ. ಏನು, ಎರಡು ಕೈಲಿ ಬೇಕಾ? ತುಂಬ ಬೇಕಾ? ಸಾಕಾ? ಗ್ಲೂಕೋಸ್ ಜಾಸ್ತಿ ತಿನ್ನಬಾರ್ದು ಚಿನ್ನಿ. ನೀನು ಜಾಸ್ತಿ ತಿಂತೀಯಾ ಗ್ಲೂಕೋಸ್ನ? ಹ್ಞೂ, ಸಾಕು ಸಾಕು ಇಬ್ರಿಗೂ. ಇದು ಇಷ್ಟನಾ ನಿಮಗೆ? ಗ್ಲೂಕೋಸ್ ಇಷ್ಟನಾ? ಅದಕ್ಕೆ ಮನೆಗೆ ಬಂದ ನೀನು ಗ್ಲೂಕೋಸ್ ತಿನ್ನಕ್ಕೆ? ಅಂಕಲ್ ಕೊಟ್ಟಿದ್ದಲ್ಲ ಸಾಲ್ಟ್ ವೈಟ್ ವೈಟಿಗೆ, ಅದು ಬೇಕಾ? ಇದು ಸಾಲ್ಟಾ? ಇದು ಸ್ವೀಟ್ ಇದೆ ಅಲ್ವಾ? ಮತ್ತೆ ಸಾಲ್ಟ್ ಅಂತ ಯಾಕಂದೆ? ಹಾಂ, ಏನಿದೆ ಅದು ಫ್ಲೇವರು? ಏನಿದೆ ಫ್ಲೇವರ್?
ಆರೆಂಜ್.
ಆರೆಂಜ್ ಫ್ಲೇವರ್ ಅದು. ಲೆಮನ್ ಲೆಮನ್ ಫ್ಲೇವರ್, ಗುಡ್. ಸಾಕು ಬಿಡು ನಿಂಗು. ಹ್ಞೂ, ಎಷ್ಟು ತಿನ್ನೋದು ಪುಟ? ಓ, ಇಬ್ರಿಗೂ ಸಾಕಲ್ಲ? ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬನ್ರಿ. ಏನು? ಹ್ಞೂ, ಗ್ಲೂಕೋಸ್ ಕಳ್ರು ಇಬ್ರು, ಗ್ಲೂಕೋಸ್ ಕಳ್ರು. ಹಾಂ, ಇಬ್ರು ಗ್ಲೂಕೋಸ್ ಕಳ್ರು ಹೇಳಿ. ಹಾಂ, ಯಶ್ವಿಕಾ, what is this? ಜಾಸ್ತಿ ತಿಂತಾರೆ, ಅಮ್ಮ ಬೈತಾರೆ ಆಮೇಲೆ. ಅಷ್ಟಷ್ಟೆಲ್ಲ ತಿನ್ಬಾರ್ದದು. ಹಾಂ, ಪಾಪು ನೀನು, ಪಾಪು ಅಷ್ಟು ತಿಂತಿದ್ಯಾ? ಹಾಂ, ಪಾಪ ಬೈತೀರೋ ನಿನ್ಗೂ. ಅಷ್ಟಷ್ಟು ಹಾಕೊಂಡು ತಿಂತಿದ್ದೀಗೋ. ಹ್ಞೂ,
ಎಲ್ಲ ರೆಡಿಯಾಗಿ ಆಟೋದಲ್ಲಿ ಹೊರಡ್ತಾ ಇದ್ದೀವಿ ಇವಾಗ. ಬಾಯ್ ಬಾಯ್. ನೋಡಿ, ತುಂಬ ದಿನ ಆಯಿತು ಏರಿಯಾ ನೋಡಿ. ಮನೆ ಬಂತು. ಹಾಯ್ ಮಾಡೋ, ಹಾಯ್ ಮಾಡೋ ಅಂತ ಇದ್ದೀನಿ. ಅವನು ಪಾರ್ಕಿಗೆ ಹೋಗ್ಬೇಕಂತೆ, ಪಾರ್ಕಿಗೆ.
ಪಾಪು, ಎಲ್ಲ ಹೋಗ್ತಿದ್ಯಾ? ಎಲ್ಲಿಗೆ? ಹಾಂ, ಓಕೆ, ರನ್.
ಎಲ್ಲರಿಗೂ hi, welcome to our channel. Please like and subscribe ಮಾಡಿ ಎಲ್ಲರೂ. ನೋಡಿ ವ್ಯೂ ಹೆಂಗಿದೆ, ತುಂಬ ಚೆನ್ನಾಗಿದೆ ಮಾತ್ರ ಪಾರ್ಕ್ ಮಾತ್ರ. ನನ್ನ ಮಗಂಗಂತೂ ತುಂಬ ಇಷ್ಟ ಇದು. ಇಲ್ಲಿ ಅಜ್ಜಿ ಮನೆಗೆ ಬಂದರೆ ಸಾಕು ಪಾರ್ಕಿಗೆ ಹೋಗೋಣ ಅಂತ ಹೇಳಿ ಇಲ್ಲಿ ಕರ್ಕೊಂಬರ್ತಾರೆ. ನೋಡಿ ಸಿಗ್ತಾನೇ ಇಲ್ಲ ಇವಾಗ. ಓಡಿ ಓಡಿ ಹೋಗಿ ಅವನ ಪಾಡಿಗೆ ಅವನು ಆಟ ಆಡ್ತಾನೆ. ಅವ್ರ ಅಣ್ಣಂದಿರಿದ್ದರೆ ಇಬ್ಬರು ಕರ್ಕೊಂಡು ಹೋಗ್ತಿದ್ರು. ಸೊ ಇಬ್ಬರು ಮಿಸ್ಸು, ಯಾಕೆ ಅಂದರೆ ಮಹಾಲಯ ಅಮಾವಾಸ್ಯೆ ಅಂತಲ್ಲ, ಸೊ ಹಬ್ಬಕ್ಕೆ ಹೋಗಿದ್ದಾರೆ. ಸೊ ಅದಕ್ಕೋಸ್ಕರ ಇಬ್ಬರು ಮಿಸ್ಸು, ಇಲ್ಲ ಅಂದರೆ ಮೂರು ಜನನೂ ಬಂದು ಆಟ ಆಡ್ತಿದ್ರು. ಮತ್ತೆ ತಿರ್ಗಾ ನಾಳೆ ಬಂದು ಸೇಮ್ ಪಾರ್ಕಿಗೆ ಎಲ್ಲರೂ ಬಂದು ಆಟ ಆಡ್ತಾರೆ. ನೋಡಿ ಇದು ಎಷ್ಟು ಕ್ಯೂಟಾಗಿದೆ ಅಲ್ಲ, ಫಾರಿನ್ ಬೇಬಿ ಥರ ನೋಡ್ತಾನೇ ಇತ್ತು ಕ್ಯಾಮ್ರಾ ವ್ಯೂ ಮಾಡ್ತಿದ್ರೆ. ನನ್ನ ಮಗಂಗಂತೂ ಇಷ್ಟ ಆಯಿತು. ಸೊ ಕೇರ್ ನೋಡಿ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಿದೆ ಅದು, ಕಮ್ ಬ್ಯಾಕ್ ಅಂತ ಹೇಳ್ಕೊಂಡು. ಈ ಥರ ಜಾರದಂದರೆ ಇಷ್ಟ. ನಮ್ಮನೇಲಿ ಕೂಡ ಅಷ್ಟೇ, ಪಪ್ಪನ ಜೊತೆ ಸಂಡೇ ಡೈಲಿ ಒಂದು ಗ್ಯಾಂಗ್ ಮಾಡ್ಕೊಂಡು ಮಕ್ಕಳ ಜೊತೆ ಹೋಗ್ಬಿಡ್ತಾನೆ. ಅಲ್ಲೂ ಕೂಡ ಇದೇ ಥರ ಬರೀ ಜಾರ್ತಾನೆ ಇರ್ತಾನಂತೆ ಒಂದೇ ಒಂದು ಗೇಮಲ್ಲಿ. ಇಲ್ಲಿ ಮಾತ್ರ ನನಗೂ ತುಂಬ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿ ಸೇಫಾಗಿ ಮಾಡಿದ್ದಾರೆ. ವಿತ್ ಕೆಳಗಡೆ ಎಲ್ಲ ಮರಳುಗಳನ್ನೆಲ್ಲ ಹಾಕಿ ಬಿದ್ರೂ ಕೂಡ ಏನು ಆಗೋದಿಲ್ಲ ಅಷ್ಟೊಂದು ಅನ್ನೋ ರೀತಿ ತುಂಬ ಸೇಫಾಗಿ ಪಾರ್ಕ್ನ ಪ್ರೊಟೆಕ್ಷನಿಂದ ಮಾಡಿದ್ದಾರೆ ಕಿಡ್ಸ್ಗೋಸ್ಕರ. ಅದಕ್ಕೋಸ್ಕರ ಇದು ನಂಗೆ ತುಂಬ ಇಷ್ಟ ಪಾರ್ಕು, ಇದಕ್ಕೆ ಕರ್ಕೊಂಬರ್ತೀವಿ. ನೋಡಿ ಮೇಲಿಂದ ಹಾಯ್ ಮಾಡ್ತಿದೆ ಮಗು, ಹಾಯ್. ಉಲ್ಟಾ ಮಾಡಿಕೊಂಡು ಎಲ್ಲ ದಬಾಕೊಂಡು ಜಾರ್ಕೊಂಡು ಬರ್ತಾನೆ ಈಗ. ಮಕ್ಳಿಗೆ ಮಾತ್ರ ನೀವು ಏನೇ ಹೇಳಿ, ಎಲ್ಲೇ ಇಂಡೋರ್ ಗೇಮ್ಸು ಏನೇ ಇದ್ರೂ ಹೊರಗಡೆ ನೇಚರಲ್ಲಿ ಪಾರ್ಕಲ್ಲಿ ಆಟ ಆಡೋದಂದರೆ ಅಷ್ಟು ಇಷ್ಟ ಆಗುತ್ತೆ. ಇವನಿಗೂ ಕೂಡ ಅಷ್ಟೇ. ನೋಡಿ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನೆ, ಬಾ ಹೋಗೋಣ ಅಂತ. ರೈನ್ ಕೂಡ ಬರ್ತಿದೆ, ನಾನು ಬರಲ್ಲ ಅಂತ ಹೇಳ್ಕೊಂಡು ಅಳ್ತಿದ್ದಾನೆ ಅವನು. ಮನೆಗೆ ಹೋಗೋಕ್ಕೆ ತುಂಬ ಟೈಮ್ ಆಗೋಯ್ತು. ವ್ಯೂಸ್ ನೋಡಿ, ಸಖತ್ ಮಳೆ ಬರ್ತಿದೆ ಆಗಲೇ. ಸೊ ಬರಲ್ಲ ಅಂತ ಹೇಳಿ ಮೇಲೆ ಹೋಗಿ ನಿಂತ್ಕೊಂಡಿದ್ದಾನೆ ಅವನು, ಕೆಳಗೂ ಬರೋಕ್ಕಾಗಲ್ಲ ಹಾಗೆ.
ಬಾ ಮನೆಗೆ ಹೋಗೋಣ.
ಬಾ ಅಂತ ಹೇಳಿದ್ರೆ ಬರಲ್ಲ ಅಂತೆ.
ಇಲ್ಲಿ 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 ಇಲ್ಲಿ.
ನಾವು ಬಾಯಿ ಹೇಳಿ ಹೋಗ್ತೀವಿ ಅಂದ್ರೂ ಕೂಡ ಒಬ್ಬನೇ ಆಟಾಡ್ತಿದ್ದಾನೆ. ಅವನ ಜೊತೆ ದುಡ್ಗ ಕೂಡ ಎದ್ದು ಹೋಗಿದ್ದಾನೆ. ಒಬ್ಬನೇ ಆಟಾಡ್ತೀನಿ ಅಂತ ಆಟಾಡ್ತಾ ಇದ್ದಾನೆ. ಇವನು ನಾನು ಕರ್ಕೊಂಡು ಬರ್ತೀನಿ ಅಂತ ಹೋದ, ವಾಪಸ್ ಬಂದ. ಎದ್ದೊಳ್ತಾನೂ ಇಲ್ಲ ಅವನು. ಫುಲ್ ಕತ್ಲೆ ಕೂಡ ಆಗ್ತೈತೆ, ಬರಲ್ಲ ಹೋಗು ಅಂತ ಹೇಳ್ತಿದ್ದಾನೆ. ಸರಿ ಬಾ ಅಂತ ಹೇಳಿ ಇಬ್ಬರು ನಮ್ಮ ಪಾಡಿಗೆ ನಾವು ಹೋಗ್ತಿದ್ದೋ. ಈಗ ಒಂದು ವ್ಯೂ ನೋಡ್ಕೊಳ್ಳಿ ಪಾರ್ಕ್ದು.
ಬಾಯ್ ಮಾಡಿದ್ರೆ ಬಾಯ್ ಮಾಡ್ಬಿಟ್ಟು ಅಲ್ಲೇ ಅವ್ನು ಬರೋದು.
ನೋಡಿ ನೋಡಿ, ರನ್ ಮಾಡ್ಕೊಂಡು ಹೋಗ್ತಿದ್ದಾನೆ. ಮತ್ತೆ ನಮ್ಮನ್ನು ನೋಡಿ ವಾಪಸ್ ಹೋಗ್ತಿದ್ದಾನೆ. ಯಾರು ಇಲ್ಲ ಅಂತ ಓಡಿ ಬಂದ. ಎತ್ತಾಕೊಂಡು ಹೋಗ್ತಾ ಇರೋದೆ ಅಷ್ಟೇ ಅವನ್ನ. ಮನೆಗೆ ಬಂದು ಲೇಸ್ ಪ್ಯಾಕೆಟ್ ತಿನ್ಕೊಂಡು ಕೂತಿದ್ದಾನೆ.